Welcome back to my channel. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಸ್ನೇಹಿತರೆ. ತುಂಬ ಜನ ಬಾಬಾರ ಭಕ್ತರು ಬಾಬಾರ ಒಂದು ವಿಡಿಯೋಗಳನ್ನು ಮಾಡಿ ಅಕ್ಕ ಅಂತ ಹೇಳಿದ್ದಕ್ಕೆ ತಪ್ಪದೇ ನಮ್ಮ ಹೊಸ ಚಾನಲನ್ನು ಕೂಡ ನಾವು ಪ್ರಾರಂಭ ಮಾಡಿದ್ದೇವೆ, Guru devotional talks. ಅದರ ಲಿಂಕನ್ನು ಕೂಡ ಕೊಟ್ಟಿರ್ತೇನೆ ಕೆಳಗಡೆ, ನೀವು ತಪ್ಪದೇ ಅದಕ್ಕೂ ಕೂಡ ನಿಮ್ಮ ಆಶೀರ್ವಾದ ಸಬ್ಸ್ಕ್ರೈಬ್ ಮಾಡಿಕೊಳ್ಳುವ ಮುಖಾಂತರ ತೋರಿಸಿ ಸ್ನೇಹಿತರೆ. ಈಗ ಈ ಹುಣ್ಣಿಮೆಯ ದಿನ ತುಂಬ ಶಕ್ತಿದಾಯಕವಾದ ಒಂದು ಪರಿಹಾರದ ಬಗ್ಗೆ ತಿಳಿಸ್ತಾ ಇದ್ದೀನಿ. ಸುಮಾರು ಜನಕ್ಕೆ ಹುಣ್ಣಿಮೆ ಪೂಜೆ ಮಾಡ್ಕೊಳ್ಳೋದಕ್ಕಾಗೋದಿಲ್ಲ, ಆದರೆ ಪರಿಹಾರಗಳನ್ನ ತಪ್ಪದೆ ಈಸಿಯಾಗಿ ಮಾಡ್ಕೊಳ್ಬಹುದು. ಯಾವುದೇ ಒಂದೇ ಒಂದು ರೂಪಾಯಿ ಖರ್ಚಿಲ್ಲದೆ ನಾವು ಮಾಡಿಕೊಳ್ಳುವ ಪರಿಹಾರದ ಬಗ್ಗೆ ತಿಳಿಸ್ತಾ ಇದ್ದೀನಿ. ಯಾಕಂದರೆ ಸಾಕಷ್ಟು ಜನಕ್ಕೆ ಹಣದ ಅವಶ್ಯಕತೆ, ಸಂಬಂಧಗಳಲ್ಲಿ ದೂರ ಆಗಿರೋದು, ನಮ್ಮ ಮನೆಯಲ್ಲಿ ನೆಮ್ಮದಿ ಅನ್ನೋದಿಲ್ಲ, ಮಕ್ಕಳು ನಮ್ಮ ಮಾತು ಕೇಳ್ತಾ ಇಲ್ಲ, ಜೀವನದಲ್ಲಿ ಅಭಿವೃದ್ಧಿ ಕಾಣ್ತಾ ಇಲ್ಲ, ಕೆಲಸ ಅನ್ನೋದು ಪದೇ ಪದೇ ನಾವು ಚೇಂಜ್ ಮಾಡ್ತಾನೆ ಇದ್ದೀವಿ, ಆ ಕೆಲಸದಲ್ಲಿ ನಮಗೆ ನೆಮ್ಮದಿ ಇಲ್ಲ, ಕಿರುಕುಳ ಕೊಡ್ತಾ ಇದ್ದಾರೆ, ಆ ಕೆಲಸಕ್ಕೆ ಹೋಗೋದೇ ಬೇಡ ಅನ್ನೋ ಥರ ಇದೆ. ಆದರೆ ಜೀವನಕ್ಕೆ ತುಂಬ ಕಷ್ಟ ಆಗುತ್ತೆ. ಒಂದು ಇಷ್ಟವಾದ ಕೆಲಸ ಕೂಡ ನಮಗೆ ಸಿಗ್ತಾ ಇಲ್ಲ, ಆ ಕೆಲಸದಲ್ಲಿ ಆದಾಯ ಸರಿಯಾಗಿಲ್ಲ, ಅಭಿವೃದ್ಧಿ ಅನ್ನೋದು ಇಲ್ಲವೇ ಇಲ್ಲ ಅಂತ ಸುಮಾರು ಒಂದು ಮನುಷ್ಯ ಅಂದ ಮೇಲೆ ನಾನಾ ಥರದ ಕಷ್ಟಗಳು ಬರುತ್ತೆ ಹಾಗೂ ಎಷ್ಟೋ ಆಸೆಗಳು ಕೂಡ ಇರುತ್ತೆ. ಅದನ್ನೆಲ್ಲ ನಾವು ನೆರವೇರಿಸ್ಕೊಳ್ಬೇಕು ಅಂದರೆ ಕೆಲವೊಂದು ದಿನಗಳಲ್ಲಿ ಈ ರೀತಿ ಶಕ್ತಿದಾಯಕವಾದ ಪರ್ವದಿನಗಳು ಅನ್ನೋದು ಬರುತ್ತೆ ಸ್ನೇಹಿತರೆ. ಅದರಿಂದನೇ ಪರಿಹಾರ ಶಾಸ್ತ್ರಗಳಲ್ಲಿ ನಮಗೆ ತಿಳಿಸಿರುವುದು ಪ್ರತಿನಿತ್ಯ ಮಾಡಿಕೊಳ್ಳುವ ಪರಿಹಾರಗಳಿಗೂ ಹಾಗೂ ಈ ವಿಶೇಷ ದಿನಗಳಲ್ಲಿ ಮಾಡಿಕೊಳ್ಳುವ ಪರಿಹಾರಗಳಿಗೂ ತುಂಬ ವ್ಯತ್ಯಾಸ ಇರುತ್ತೆ. ಈ ಹುಣ್ಣಿಮೆಯ ದಿನ ಸಣ್ಣ ಪರಿಹಾರನ ಮಾಡಿಕೊಂಡಾಗ ದೊಡ್ಡ ಬದಲಾವಣೆ ಅನ್ನೋದು ಕಾಣುತ್ತೆ. ನಾವು ಯಾವಾಗಲೂ ಮಾಡ್ಕೊಳ್ತಾ ಇರ್ತೀವಿ ಅಂದ್ಕೊಳ್ಳಿ, ಆಗ ನಮಗೆ ಆಗಲಿಲ್ಲ, ಅದರಿಂದ ರಿಸಲ್ಟ್ ಬರಲಿಲ್ಲ ಅಂದರೆ ನಾವು ಮಾಡುವ ಕೆಲಸಗಳಲ್ಲಿ ನಮ್ಮದು ಅನ್ನುವ ಒಂದು ಕರ್ಮ ಫಲ ಅನ್ನೋದು ಕೂಡ ಅದರಲ್ಲಿ ಇರುತ್ತೆ. ಅದನ್ನು ನಾವು ಯಾವಾಗಲೂ ನೆನಪಲ್ಲಿ ಇಟ್ಕೊಳ್ಬೇಕು. ನಮ್ಮ ಕಾರ್ಯಗಳು ಅದು ಉತ್ತಮವಾಗಿ ಆಗಲಿಲ್ಲ ಅಂದರೆ ಅದಕ್ಕೆ ನಾವು ತಕ್ಕಂತೆ ಯೋಚನೆ ಮಾಡಿರೋದಿಲ್ಲ ಹಾಗೂ ಅದಕ್ಕೆ ಬೇಕಾಗಿರುವ ಒಂದು ಯೋಜನೆ ಕೂಡ ಹಾಕ್ಕೊಂಡಿರೋದಿಲ್ಲ. ಅದನ್ನೆಲ್ಲ ನಾವು ಒಂದು ಪ್ರಿಪ್ರೇಷನ್ ಅನ್ನೋ ಥರ ಮಾಡ್ಕೊಂಡಿರೋದಿಲ್ಲ. ಸುಮ್ಮನೆ ಯಾವುದೋ ಒಂದು ರೀತಿಯಲ್ಲಿ ಮಾಡಿರ್ತೀವಿ, ಅದರ ರಿಸಲ್ಟ್ ಅಷ್ಟೊಂದು ಬಂದಿರೋದಿಲ್ಲ. ಆಗ ನಾವು ಯಾವ ದೇವರು ಇಲ್ಲ, ಏನು ನಮ್ಮ ಪಾಲಿಗಿಲ್ಲ, ಅದಕ್ಕೆ ನಮಗೆ ಈ ಥರ ಕಷ್ಟಗಳು, ಯಾವ ಮಂತ್ರಗಳು ಕೆಲಸ ಬರಲ್ಲ, ಯಾವ ಪೂಜೆಗಳು ಕೆಲಸಕ್ಕೆ ಬರಲ್ಲ ಅಂತ ಸುಮ್ಮನೆ ನಾವು ಅಂದ್ಕೊಳ್ತೀವಿ. ಆದರೆ ದೇವರು, ಮಂತ್ರ, ಪೂಜೆ ಇದೆಲ್ಲನೂ ನಮಗೆ ಎಲ್ಲ ಒಳ್ಳೆಯದೇ ಮಾಡುತ್ತೆ. ನಮ್ಮ ಕಷ್ಟಗಳು ತೀರೋದಕ್ಕೆ ಸ್ವಲ್ಪ ತಡವಾಗಬಹುದು, ಆದರೆ ರಿಸಲ್ಟ್ ಅನ್ನೋದು ಬಹಳ ಚೆನ್ನಾಗಿ ತಂದುಕೊಡುತ್ತೆ. ಯಾವಾಗಲೂ ಮನುಷ್ಯನಿಗೆ ತಾಳ್ಮೆ ಅನ್ನೋದು ಬಹಳ ಮುಖ್ಯ ಸ್ನೇಹಿತರೆ. ಕಷ್ಟದಲ್ಲಿದ್ದಾಗ ತಾಳ್ಮೆ ಅನ್ನೋದು ಬರೋದಿಲ್ಲ. ಯಾಕಂದರೆ ಈ ಕಷ್ಟಗಳೇ ಸಾಕಾಗಿದೆ, ಇನ್ನು ತಾಳ್ಮೆ ಎಲ್ಲಿಂದ ಬರಬೇಕು ಅಂತ ನಾವು ಅಲ್ಲೇ ಕಳ್ಕೊಂಡಿರ್ತೀವಿ. ಅದರಿಂದನೇ ಆ ಕಷ್ಟಗಳು ಜಾಸ್ತಿ ಆಗ್ತಾ ಹೋಗುತ್ತೆ. ಸ್ವಲ್ಪ ತಾಳ್ಮೆಯಿಂದ ಇದ್ದು ಈ ರೀತಿ ಒಂದು ಪರಿಹಾರಗಳು ಅನ್ನೋದು ನಮ್ಮ ಮನುಷ್ಯ ಅಂದ ಮೇಲೆ ಮನುಷ್ಯನಿಗೆ ಇದ್ದೇ ಇರುತ್ತೆ. ಅದನ್ನು ನಂಬಿಕೆ ಇಟ್ಟು ಮಾಡ್ಕೊಳ್ಬೇಕಾಗುತ್ತೆ. ಮೂರು ಬಿರಿಯಾನಿ ಎಲೆ ತಗೊಳ್ಳಿ ಈ ದಿನ. ಇದಕ್ಕೆ ಯಾವುದೇ ಒಂದು ನಿಯಮ ಪೂಜೆ ಏನೂ ಇಲ್ಲ. ನೀವು ಯಥಾವತ್ತಾಗಿ ನಿಮ್ಮ ಪಾಡಿಗೆ ನೀವು ಪೂಜೆ ಎಲ್ಲ ಮಾಡ್ಕೊಂಡಿದ್ದೀವಿ, ನಾವು ಈ ಪರಿಹಾರ ಕೂಡ ಮಾಡ್ಕೊಳ್ತೀವಿ ಅನ್ನೋದಾದರೆ ಮೂರು ಎಲೆ ಮಾತ್ರ ತಗೊಳ್ಬೇಕಾಗುತ್ತೆ ಸ್ನೇಹಿತರೆ. ಮೂರು ಎಲೆ ಮೇಲೆ ಒಂದೊಂದು ಎಲೆ ಮೇಲೆ ನೀವು ಮೂರು ಕೋರಿಕೆಗಳನ್ನ ಬರ್ಕೊಳ್ಳಿ. ಜಾಸ್ತಿ ಬರ್ಕೊಳ್ಳೋದಕ್ಕೆ ಹೋಗಬೇಡಿ. ತುಂಬ ಜನಕ್ಕೆ ಕೋರಿಕೆಗಳು ಅನ್ನೋದು ಜಾಸ್ತಿ ಇರುತ್ತೆ. ಆದರೆ ಒಂದು ಎಲೆ ಮೇಲೆ ಆ ಎಲೆಗಳು ಎಲ್ಲೂ ಅರ್ಧೋಗಿರಬಾರ್ದು, ತುದಿ ಎಲ್ಲ ಮುರಿದೋಗಿರಬಾರ್ದು. ಅದನ್ನು ನೋಡಿಕೊಂಡು ನೀವು ಯಾವ ಸೈಜಲ್ಲಾದರೂ ಇರಲಿ ತಗೊಳ್ಳಿ. ಮೂರು ಎಲೆ ತಗೊಂಡು ಒಂದೊಂದ್ರ ಮೇಲೂ ಮೂರು ಕೋರಿಕೆಗಳನ್ನ ಬರ್ಕೊಳ್ಳಿ. ಆ ಕೋರಿಕೆಗಳನ್ನ ಬರ್ಕೊಂಡು ಬ್ಲ್ಯಾಕ್ ಪೆನ್ ಒಂದನ್ನು ಬಿಟ್ಟು ನೀವು ಯಾವ ಪೆನ್ನಾದರೂ ತಗೊಳ್ಳಿ, ಅದು ನಿಮ್ಮಿಷ್ಟ. ಆ ಕೋರಿಕೆಗಳು ಇನ್ನೊಬ್ಬರಿಗೆ ಕಷ್ಟ ಆಗೋ ರೀತಿಯಲ್ಲಿ ಇರಬಾರ್ದು. ನಿಮ್ಮ ಒಂದು ಸ್ವಂತಕ್ಕೆ ನಿಮ್ಮ ಒಂದು ವಿಚಾರಗಳು ಯಾವ ಥರ ಇರಬೇಕು ಅಂದರೆ ಅದು ದೇವರು ಕೂಡ ಮೆಚ್ಚಬೇಕು. ಆ ರೀತಿ ಇರುವಂಥ ಕೋರಿಕೆಗಳನ್ನ ನಾವು ಕೇಳಿಕೊಂಡಾಗ ಮಾತ್ರ ಬಹುಬೇಗ ನೆರವೇರುತ್ತೆ ಸ್ನೇಹಿತರೆ. ಅದನ್ನು ನಾವು ಯಾವಾಗಲೂ ನೆನಪಲ್ಲಿ ಇಟ್ಕೊಳ್ಬೇಕು. ಈ ಕೋರಿಕೆಗಳನ್ನ ನೀವು ಬರ್ಕೊಂಡಾದಮೇಲೆ ಅದ್ರ ಮೇಲೆ ನೀವೇನು ಮಾಡಬೇಕು ಅಂದರೆ ಸ್ವಲ್ಪನೇ ಸ್ವಲ್ಪ ಕುಂಕುಮ ದೇವ್ರ ಮುಂದೆ ಇಟ್ಟಿರ್ತೀವಲ್ವ, ಆ ಕುಂಕುಮನ ಸ್ವಲ್ಪ ಆ ಎಲೆಗಳ ಮೇಲೆ ಉದುರಿಸ್ಬಿಡಿ. ಅಥವಾ ಅದರ ಜೊತೆ ನಿಮಗೇನಾದರೂ ಪಚ್ಚ ಕರ್ಪೂರ ಇದೆ ಅನ್ನೋದಾದರೆ ಆ ಪಚ್ಚ ಕರ್ಪೂರನ ಸ್ವಲ್ಪ ಪುಡಿ ಮಾಡಿಬಿಟ್ಟು ಆ ಎಲೆಗಳ ಮೇಲೆ ಸ್ವಲ್ಪ ಸ್ವಲ್ಪನೇ ಚುಮ್ಕಿಸ್ಬಿಟ್ಟು ಕೈಯಲ್ಲಿ ಆ ಮೂರು ಎಲೆಗಳನ್ನ ಇಟ್ಕೊಳ್ಳಿ. ಇಟ್ಕೊಂಡ್ಬಿಟ್ಟು ನೀವೇನು ಕೋರಿಕೆಗಳನ್ನ ಅದ್ರ ಮೇಲೆ ಬರೆದಿರ್ತೀರ ನೋಡಿ, ಅದನ್ನು ಸಂಕಲ್ಪ ಮಾಡ್ಕೊಳ್ಳಿ. ಈ ಕೋರಿಕೆಗಳನ್ನ ನೆರವೇರಿಸ್ಕೊಡು ಅಥವಾ ಈ ಕಷ್ಟಗಳನ್ನ ಬೇಗ ನಿವಾರಣೆ ಮಾಡು ತಾಯಿ, ಇದರಿಂದ ನಮ್ಮನ್ನು ಪಾರು ಮಾಡು ಅಂತಂದ್ಬಿಟ್ಟು ನೀವು ಕೇಳ್ಕೊಳ್ಬೇಕಾಗುತ್ತೆ. ಕೇಳಿಕೊಂಡು ಅದನ್ನು ರಾತ್ರಿ ನೀವು ಅಲ್ಲೇ ಇಟ್ಬಿಡಿ. ಅಂದರೆ ದೇವ್ರ ಮುಂದೆಯೇ, ದೇವ್ರ ಪಾದದ ಮುಂದೆ ಇಟ್ಬಿಟ್ಟು ಮಾರನೇ ದಿನ ಎಲ್ಲರ ಮನೆ ಹತ್ರನೂ ಗಿಡಗಳು ಇದ್ದೇ ಇರುತ್ತೆ. ಅಂದರೆ ಪಾಟ್ ಇಟ್ಟಿರ್ತೀವಿ, ಹಾಗೆ ನೆಲದಲ್ಲೂ ಕೂಡ ಗಿಡಗಳನ್ನ ಇಟ್ಟೇ ಇರ್ತೀವಿ. ನೀವು ಆ ಪಾಟ್ಗಳ ಹತ್ರ, ನಿಮ್ಮ ಮನೆ ಹತ್ರನೇ ಇರುವ ಆ ಪಾಟ್ಗಳಲ್ಲಿ ಇದನ್ನು ಅಂದರೆ ಮೂರು ಎಲೆಗಳು ಬರೆದಿರ್ತೀರಲ್ವ, ಅದನ್ನು ತಗೊಂಡೋಗಿ ಮಣ್ಣು ತೆಗೆದುಬಿಟ್ಟು ಮುಚ್ಚಿಬಿಡಿ. ಆ ಥರ ಫೆಸಿಲಿಟಿ ನಮ್ಮ ಮನೆ ಮುಂದೆ ಏನೂ ಇಲ್ಲ ಅನ್ನೋರಾದರೆ ನೀವು ಎಲ್ಲಾದರೂ ಸ್ವಲ್ಪ ದೂರದಲ್ಲೇ ಮಣ್ಣಿರುತ್ತಲ್ವ, ಅಂದರೆ ಅದ್ರ ಮೇಲೆ ಯಾರೂ ಓಡಾಡಬಾರ್ದು. ಅಂದರೆ ರೋಡಲ್ಲೆಲ್ಲ ಮುಚ್ಚಿಡೋದಕ್ಕೆ ಹೋಗಬೇಡಿ. ಎಲ್ಲಾದರೂ ಒಂದು ಜಾಗದಲ್ಲಿ ಈ ಎಲೆಗಳನ್ನ ಹಾಕಿ ಮುಚ್ಚಿಬಿಟ್ಟು ಬಂದುಬಿಡಿ. ನಿಮ್ಮ ಕೋರಿಕೆಗಳು ಎಷ್ಟು ಬೇಗ ನೆರವೇರುತ್ತೆ. ಯಾಕಂದರೆ ಹುಣ್ಣಿಮೆ ದಿನ ಮಾಡಿಕೊಂಡ ಪರಿಹಾರಗಳು ಬೇಗ ಕೈ ಹಿಡಿಯುತ್ತೆ. ಇದನ್ನು ನೀವು ಮಾಡ್ಕೊಂಡು ನೋಡಿ, ಇಷ್ಟೇ ಸುಲಭವಾದ ವಿಧಾನ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದರೆ.